Hi friends, welcome to my channel V3 Diaries. ನಾನು ಶಿಲ್ಪಾ. ನನ್ನ ಹಿಂದಿನ ವ್ಲಾಗಲ್ಲಿ ಹೇಳಿದ್ದೆ ನಿಮಗೆ ಯಾವ ರೀತಿ ಮಕ್ಕಳಿಗೆ ಟೈಮ್ ಟೇಬಲ್ನ ಹಾಕ್ಕೊಡ್ಬೇಕು ಮತ್ತು ಅವರು ಅದನ್ನು ಫಾಲೋ ಅಪ್ ಮಾಡೋ ರೀತಿ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ಅಂತ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಟೈಮ್ ಟೇಬಲ್ ಹೇಗೆ ಹಾಕಬೇಕು, ಅವ್ರು ಅದನ್ನು ಹೇಗೆ ಮ್ಯಾನೇಜ್ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಮತ್ತು ಟೈಮ್ ಟೇಬಲಿಂದ ಅವ್ರಿಗೆ ಏನು ಯೂಸ್ ಆಗುತ್ತೆ, ಹೇಗೆ ಅವರು ಸ್ಟಡೀಸಲ್ಲಿ ಇಂಪ್ರೂವ್ಮೆಂಟ್ ಆಗ್ತಾರೆ, ಚೆನ್ನಾಗಿ ಹೇಗೆ ಓದೋದು ಅಭ್ಯಾಸ ಆಗುತ್ತೆ ಅವರಿಗೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ, ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸೊ ಬನ್ನಿ ಇವಾಗ ಟೈಮ್ ಟೇಬಲ್ ಹೇಗೆ ಹಾಕೋದು ಅಂತ ನೋಡೋಣ.
ಎಲ್ಲ ಪೇರೆಂಟ್ಸ್ಗೂ ಕೂಡ ಮಕ್ಕಳು ಚೆನ್ನಾಗಿ ಓದಬೇಕು ಅನ್ನೋ ಆಸೆ ಇರುತ್ತೆ. ಎಲ್ಲ ತಂದೆ ತಾಯಿನೂ ಅದಕ್ಕೋಸ್ಕರನೇ ಕಷ್ಟಪಡ್ತಿರ್ತಾರೆ. ಹಾಗೆ ಅಮ್ಮಂದಿರಿಗಂತೂ ಮಕ್ಳಿಗೆ ಹೋಮ್ವರ್ಕ್ ಮಾಡಿಸೋದಾಗಿರ್ಬೋದು, ಅವ್ರನ್ನ ಓದಿಸೋದಾಗಿರ್ಬೋದು ತುಂಬ ಕಷ್ಟವಾದ ಕೆಲಸ. ಯಾಕೆಂದರೆ ಕೆಲವು ಮಕ್ಕಳು ಅವರೇ ತಿಳ್ಕೊಂಡು ಆಸಕ್ತಿಯಿಂದ ಓದ್ತಾರೆ, ಇನ್ನು ಕೆಲವು ಮಕ್ಕಳು ಓದೋದಕ್ಕೆ ಇಂಟ್ರೆಸ್ಟ್ ತೋರಿಸೋದಿಲ್ಲ. ಸೊ ಅವರಲ್ಲಿ ಆ ಓದೋ ಅಭ್ಯಾಸನ ಬೆಳೆಸೋದಕ್ಕೆ ಮತ್ತು ಅವರು ಒಳ್ಳೆ ಟಾಪರ್ ಆಗಬೇಕು, ಅಟ್ಲೀಸ್ಟು ಟಾಪರ್ ಆಗಿಲ್ಲ ಅಂತಂದ್ರೂ ಒಂದು ಒಳ್ಳೆ ಸ್ಕೋರ್ನ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಈ ಟೈಮ್ ಟೇಬಲ್ನ ಈ ರೀತಿ ನಾವು ಹಾಕ್ಕೊಡೋದ್ರಿಂದ. ನೋಡಿ, ನಾನಿಲ್ಲಿ ಮಂಡೇ ಟು ನೆಕ್ಸ್ಟ್ ಸಂಡೇ ತನಕ ಏನೇನು ಮಾಡಬಹುದು, ಅವರು ಯಾವ್ಯಾವ ಟೈಮಲ್ಲಿ ಏನೇನು ಮಾಡಬೇಕು ಅಂತ ಇಲ್ಲಿ ನಾನು ಒಂದು ಟೈಮ್ ಟೇಬಲ್ನ ಹಾಕಿದ್ದೀನಿ. ಟೈಮ್ ಟೇಬಲ್ ಯಾಕೆ ಇಂಪಾರ್ಟೆಂಟ್ ಅಂತಂದರೆ, ನಮಗೆ ಟೈಮ್ ಟೇಬಲ್ ಹಾಕ್ಕೊಟ್ಟಿಲ್ಲ ಅಂತಂದರೆ ಏನಾಗುತ್ತೆ, ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಬ್ಯಾಗ್ನ ಎಸೆದ್ಬಿಟ್ಟು ಆಟ ಆಡೋಕ್ಕೆ ಹೊರಟೋಗ್ತಾರೆ ಹೊರಗೆ. ಆಟ ಆಡೋದಕ್ಕೆ ಹೋದರೆ ಅವ್ರಿಗೆ ಇಷ್ಟೇ ಟೈಮ್ ಆಟ ಆಡಬೇಕು, ಆ ಥರ ಲಿಮಿಟ್ ಇರಲ್ಲ. ಮಕ್ಳಿಗೆ ಎಷ್ಟು ಆಟ ಆಡಿದ್ರೂ ಸಾಕಾಗಲ್ಲ. ಸೊ 1 ಅವರ್ ಟೈಮಿಂಗ್ ಇದ್ದರೆ ಅವರಲ್ಲಿ 2 ಅವರ್ 3 ಅವರ್ ಆಟದಲ್ಲೇ ಕಳೆದ್ಬಿಡ್ತಾರೆ. ಅದಾದಮೇಲೆ ಟಯರ್ಡ್ ಆಗುತ್ತೆ, ಬಂದು ಊಟ ಮಾಡಿ ಮಲಗಿಬಿಡ್ತಾರೆ. ಸೊ ಅದಕ್ಕೇ ಮಕ್ಕಳಿಗೆ ಆ ಟೈಮ್ನ ಡಿವೈಡ್ ಮಾಡಿ ಕೊಟ್ಟಾಗ ಎಷ್ಟು ಟೈಮ್ ಓದಬೇಕು, ಎಷ್ಟು ಟೈಮ್ ಆಟ ಆಡಬೇಕು, ಈ ಟೈಮಲ್ಲಿ TV ನೋಡಬೇಕು, ಆರ್ಟ್ ಆ್ಯಂಡ್ ಕ್ರಾಫ್ಟ್, ಡ್ರಾಯಿಂಗ್ ಮತ್ತು ಹೋಮ್ವರ್ಕ್ ಕಂಪ್ಲೀಟ್ ಮಾಡೋವಂಥದ್ದು ಎಲ್ಲದಕ್ಕೂ ನಾವೊಂದು ಟೈಮ್ನ ನಾವೇ ಡಿವೈಡ್ ಮಾಡಿ ಪ್ರತಿಯೊಂದಕ್ಕೂ ಆ ಸಮಯನ ಕೊಟ್ಟಾಗ ಮಕ್ಕಳು ಖುಷಿಯಾಗಿ ಅದನ್ನು ಫಾಲೋ ಅಪ್ ಮಾಡ್ತಾರೆ. ನೋಡಿ, ಇದು ಫಸ್ಟ್ ಮೆಥಡು ನಾನು ಹಾಕಿದ್ದು. ಇದು ಇನ್ನೂ ಒಂದು ಟೈಪ್, ಸೆಕೆಂಡ್ ಟೈಪ್ ತೋರಿಸ್ತಾ ಇದ್ದೀನಿ. ಫಸ್ಟ್ ಸ್ಟ್ಯಾಂಡರ್ಡಿಂದ 8th standard ಇರೋರಿಗೆ ಈ ರೀತಿ ನೀವು ಹಾಕ್ಕೊಡ್ಬಹುದು ಟೈಮ್ ಟೇಬಲ್ನ. ಸೊ ಇದು ಕೂಡ ಮಕ್ಕಳು ಫಾಲೋ ಅಪ್ ಮಾಡೋದಕ್ಕೆ ಒಂದು ಈಸಿ ಮೆಥಡ್ ಇದು, ಈ ರೀತಿ ಟೈಮ್ ಟೇಬಲ್ನ ಹಾಕೋದು. ಮತ್ತು ಟೈಮ್ ಟೇಬಲ್ ಹಾಕೋದ್ರಿಂದ ಅವ್ರಿಗೆ ಒಂದು ಸೆಲ್ಫ್ ಡಿಸಿಪ್ಲಿನ್ ಬೆಳೆಯುತ್ತೆ.
ಡೈಲಿ ನಮಗೆ ತಲೆ ತಿನ್ನಲ್ಲ, ಅಮ್ಮ ಈಗೇನು ಮಾಡಲಿ, ಅಮ್ಮ ಈಗೇನು ಓದ್ಕೊಳ್ಳಿ, ಅಮ್ಮ ಏನು ಬರೀಲಿ, ಈ ರೀತಿ ತಲೆ ತಿನ್ನೋದು ತಪ್ಪುತ್ತೆ. ನಾವು ನಮ್ಮ ಕೆಲಸಗಳನ್ನ ಸುಲಭವಾಗಿ ಮಾಡ್ಕೋಬಹುದು. ಅವ್ರಿಗೆ ಹೋಮ್ವರ್ಕ್ ಮಾಡುವಾಗ ನಮ್ಮ ಒಂದು ಹೆಲ್ಪ್ ಖಂಡಿತವಾಗ್ಲೂ ಬೇಕಾಗುತ್ತೆ ಚಿಕ್ಕ ಮಕ್ಕಳಿಗೆ. ಬಟ್ ಏನಂತಂದರೆ ಆ ಟೈಮಲ್ಲಿ ನಾನು ಕೂತ್ಕೊಂಡು ಏನು ಕೆಲಸಗಳನ್ನ ಮಾಡಬೇಕು, ಯೋಗ ಆಗಿರಬಹುದು, ಒಂದು ಬೆಳಗ್ಗೆ ಎದ್ದಾಗಿಂದ ಅವರ ಏನು ನಿತ್ಯ ಕರ್ಮಗಳಿರುತ್ತೆ ಅವುಗಳನ್ನು ಮುಗಿಸಿ ಬಿಸಿನೀರು ಕುಡಿದು ಮತ್ತು ಫ್ರೆಶಪ್ ಆಗೋದು, ಯೋಗ ಮಾಡೋದು, ಇದನ್ನೆಲ್ಲನೂ ಒಂದು ಡಿವೈಡ್ ಮಾಡಿ ಅವರ ರೊಟೀನ್ನ ನೀವು ಬರ್ಕೊಡ್ಬೇಕು, ಹೀಗೀಗೆ ಮಾಡಬೇಕು ಅಂತ. ಅದನ್ನು ಮಾಡಿ ಅವರ ರೂಮಲ್ಲಿ ಅವ್ರಿಗೆ ಒಂದು ವಾಲ್ಗೆ ಪೇಸ್ಟ್ ಮಾಡಿಬಿಟ್ರೆ ಡೈಲಿ ಅದನ್ನು ಫಾಲೋಅಪ್ ಮಾಡ್ಕೋತಾರೆ. ಇನ್ನು ಎಲ್ಲ ಮಕ್ಕಳು ಇದನ್ನು ಫಾಲೋ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಈಗ ತುಂಬ ನಿದ್ದೆ ಮಾಡೋವಂಥವ್ರಿದ್ದರೆ, ಈಗ ನನ್ನ ಮಗನೂ ಅಷ್ಟೇ, ಅವ್ನು ನಿದ್ರೆ ಜಾಸ್ತಿ ಮಾಡ್ತಾನೆ. ಸೊ ಅವರು ಮಾಡ್ತಾಯಿಲ್ಲ, ಈ ರೀತಿ ಟೈಮ್ ಟೇಬಲ್ನ ಫಾಲೋ ಮಾಡಲ್ಲ ಅಂತ ಅನ್ನೋವಾಗ ಅವ್ರನ್ನ ನಾವು ಸ್ವಲ್ಪ ಎನ್ಕರೇಜ್ ಮಾಡಬೇಕು. ಯಾವ ರೀತಿ ಎನ್ಕರೇಜ್ ಅಂತಂದರೆ, ಇದನ್ನು ಫಾಲೋ ಮಾಡಿದ್ರೆ ಮತ್ತು ಇಲ್ಲಿರೋ ಹಾಗೆ ನೀನು ಮಾಡ್ಕೊಂಡು ಹೋದರೆ, ನಿನ್ನ ನಿನ್ನ ಕೆಲಸಗಳನ್ನ ಮಾಡಿಕೊಂಡು ಒಳ್ಳೆ ಸ್ಕೋರ್ ಮಾಡಿದ್ರೆ ನಿನಗೆ ಇಷ್ಟು ಪಾಯಿಂಟ್ಸ್ ಅಂತ ಕೊಡ್ತೀನಿ. ಈಗ ನಾನು ಪ್ರತಿದಿನ ಪಾಯಿಂಟ್ಸ್ನ ಕೊಡ್ತಾ ಹೋಗ್ತೀನಿ. ಒಂದು ವೈಟ್ ಶೀಟ್ ತೊಗೊಂಡ್ಬಿಟ್ಟು ಅದರಲ್ಲಿ ಪಾಯಿಂಟ್ಸ್ ಹಾಕ್ಕೊಂಡು ಹೋಗ್ತೀನಿ ಇಬ್ಬರು ಮಕ್ಳಿಗೂ. ಎಷ್ಟು ಪಾಯಿಂಟ್ಸ್ ಬರುತ್ತೆ ಅದಕ್ಕೆ ಇಷ್ಟು ಅಮೌಂಟ್ ಅಂತ ನಾನು ಅವ್ರಿಗೆ ಕೊಡ್ತೀನಿ. ಪಾಕೆಟ್ ಮನಿ ಕೊಡೋದ್ರ ಬದಲು ಯಾರು ಟೈಮ್ ಟೇಬಲ್ನ ಕರೆಕ್ಟಾಗಿ ಫಾಲೋ ಮಾಡಿ ಆ ಕೆಲಸಗಳನ್ನ ಅವತ್ತಿಗೆ ಅವತ್ತೇ ಮುಗಿಸ್ತಾರೆ ಅವರಿಗೆ ನಾನು ಡೈಲಿ 5 ಪಾಯಿಂಟ್ಸ್ ಥರ ಕೊಡ್ತಾ ಹೋಗ್ತೀನಿ. ಸೊ ಟೋಟಲ್ ಪಾಯಿಂಟ್ಸ್ ಎಷ್ಟು ಬರುತ್ತೆ ಅದ್ರ ಮೇಲೆ ಅವ್ರಿಗೆ ಒಂದು ಅಮೌಂಟನ್ನ ಫಿಕ್ಸ್ ಮಾಡಬೇಕು ನಾವು. ಆ ಅಮೌಂಟನ್ನು ಕೊಟ್ಟು ಅವ್ರಿಗೆ ಎನ್ಕರೇಜ್ ಮಾಡೋದು. ಅಮೌಂಟ್ ಕೊಟ್ಬಿಟ್ಟು ಎನ್ಕರೇಜ್ ಮಾಡಿದ್ರೆ ಆಗೋಗಲ್ಲ, ಅದಾದಮೇಲೆ ನಮಗೆ ರೆಸ್ಪಾನ್ಸಿಬಿಲಿಟೀಸ್ ಜಾಸ್ತಿ ಆಗೋದು. ಅದನ್ನು ಅವರು ಹೇಗೆ ಮ್ಯಾನೇಜ್ ಮಾಡ್ತಾರೆ ಆ ದುಡ್ಡನ್ನು ಅನ್ನೋದು ತುಂಬಾ ಮುಖ್ಯ. ಸೊ ಅದನ್ನು ನಾವು ನೋಡ್ಕೋಬೇಕಾಗುತ್ತೆ. ನಾವು ದುಡ್ಡು ಕೊಟ್ಟ ಮೇಲೆ ಅವ್ರು ಹೇಗೆ ಖರ್ಚು ಮಾಡ್ತಾರೆ, ಯಾವುದಕ್ಕೆ ಮಾಡ್ತಾರೆ ಅನ್ನೋದನ್ನೆಲ್ಲ ನಾವು ನೋಡ್ಕೋಬೇಕು. ನೋಡಿ, ಇದು ಟೈಪ್ 3 ಇನ್ನೊಂದು ರೀತಿಯ ಟೈಮ್ ಟೇಬಲ್ಲು. ಮೂರು ಕೂಡ ಡಿಫ್ರೆಂಟಾಗಿದೆ. ಸೊ ನಿಮಗೆ ಯಾವುದು ಬೇಕು ನೋಡಿ, ನೀವು ಆ ರೀತಿ ಈ ಟೈಮ್ ಟೇಬಲ್ನ ಹಾಕ್ಕೋಬಹುದು. ಸೊ ಮಕ್ಕಳಿಗೆ ಅಮೌಂಟ್ ಕೊಡೋದ್ರ ಬಗ್ಗೆ ಹೇಳ್ತಾ ಇದ್ದೆ. ಅವ್ರನ್ನ ಎನ್ಕರೇಜ್ ಮಾಡೋದಕ್ಕೆ ಅಮೌಂಟನ್ನ ಕೊಡೋವಂಥದ್ದು, ಬಟ್ ಅದನ್ನು ಅವ್ರು ಹೇಗೆ ಉಪಯೋಗಿಸ್ಕೋತಾರೆ ಅನ್ನೋದನ್ನು ನಾವು ಗಮನಿಸಬೇಕು. ಸೊ ನನ್ನ ಮನೇಲಿ ನಮ್ಮ ಮಕ್ಕಳು ಹೇಗೆ ಉಪಯೋಗಿಸ್ಕೋತಾರೆ, ಅದನ್ನು ಏನೆಲ್ಲ ಮಾಡ್ತಾರೆ, ಅದ್ರ ಬಗ್ಗೆ ನಾನು ಖಂಡಿತವಾಗ್ಲೂ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಈ ರೀತಿ ನೀವು ಕೂಡ ಟೈಮ್ ಟೇಬಲ್ ಹಾಕಿ ನೋಡಿ ಮಕ್ಕಳಿಗೆ, ಅಥವಾ ನೀವೀಗ ಆಲ್ರೆಡಿ ಹಾಕಿದರೆ ನಿಮ್ಮ ಮಕ್ಕಳು ಹೇಗೆಲ್ಲ ಅದನ್ನು ಫಾಲೋ ಮಾಡ್ತಿದ್ದಾರೆ, ನಿಮಗೆ ಅದು ಎಷ್ಟು ಯೂಸ್ಫುಲ್ ಆಗಿದೆ, ಅವರು ಹೇಗೆ ಪ್ರತಿದಿನ ಅವ್ರ ರೊಟೀನ್ನ ಮೇಂಟೈನ್ ಮಾಡ್ತಾನೆ ಅನ್ನೋದ್ರ ಬಗ್ಗೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೇನೆ. ನಮಸ್ಕಾರ.